ಕಷ್ಟಪಟ್ಟು ಮಾಡಿದ್ವಿ, ಚೆನ್ನಾಗೂ ಮಾಡಿದ್ವಿ, ಬಟ್ ಆ ಸಿನಿಮಾ ಚೆನ್ನಾಗಿ ಆಗಲಿಲ್ಲ. ಕಂಟೆಂಟ್ ಚೆನ್ನಾಗಿತ್ತು, ಅದು ಯಾಕೋ ವರ್ಕ್ ಆಗಲಿಲ್ಲ. ಅಲ್ಲ, ಈ ಸಿನಿಮಾದ ಕತೆ ಚೆನ್ನಾಗಿತ್ತು, ಅದು ಇವತ್ತಿಗೂ ರಿಲೆವೆಂಟ್, ಅದು ಕತೆ ಪ್ರೆಸೆಂಟ್ ಡೇಗೆ ರಿಲೆವೆಂಟ್ ಇದೆ. ಬಟ್ ಅದು ಯಾಕೋ ಜನಕ್ಕೆ, ಆಡಿಯನ್ಸ್ಗೆ ಇಷ್ಟ ಆಗಲೇ ಇಲ್ಲ ಅದು. ನಾ ನಾನು ಹಂಗೆ ಅನ್ಕೋತಿದ್ದೆ, ಬಡವ್ರ ಕತೆ ತೊಗೊಂಡೋಗಿ ಅಲ್ಲಿ ಮಾಡಿದ್ವಿ, ಅದು ಹೆಚ್ಚು ಕಮ್ಮಿ ಆಗೋಯ್ತು. ಇದು ಆಫೀಸಲ್ಲೇ ಕುತ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮಾಡಿದ್ದು ಸಕ್ಸಸ್ ಆಗೋಯ್ತು ಮನಸ್ಸರ್ ಅವ್ರ ಅಂತ ಅನ್ಕೊಂಡೆ ನಾನು. ಬಟ್ ಅದೇ ಏನೋ ಅದು ಓವರ್ ಆಲ್ ಕತೆ ಅದು ಕ್ಲಿಕ್ ಆಗಲಿಲ್ಲ ಅದು. ಬಟ್ ಇವತ್ತಿಗನ್ಸುತ್ತೆ, ಇವತ್ತು ಯಾರು ಆ ಕತೆ ಮಾಡಿದ್ರೆ, ಇವತ್ತಿನ ಟ್ರೆಂಡ್ಗೆ ಮಾಡಿದ್ರೆ ಇವತ್ತು ಸಕ್ಸಸ್ ಆಗುತ್ತೆ ಅಂತ. ಆ ಥರದ ಕತೆ. ಮೂರು ಜನ ದೊಡ್ಡ, ಒಬ್ಬ ರಾಜಕಾರಣಿ ಮಗ, ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ, ಒಬ್ಬ ಆಫೀಸರ್ ಮಗ, ತಾಪ ಅವರೆಲ್ಲ ಇವತ್ತು ಹೆಂಗೆ ರೋಡ್ ರೇಜ್ ಮಾಡಿಕೊಂಡು ಬೇರೆ ಬೇರೆ ಕಾರಲ್ಲಿ ಹೋಗ್ಕೊಂಡು ಕುಡಿದು ಪಾರ್ಟಿ ಮಾಡಿ ಅಲ್ಲಿ ಆಕ್ಸಿಡೆಂಟ್ ಮಾಡಿ, ಇಂಥವ್ರು ಮೂರು ಜನ ಒಂದು ಹುಡುಗಿನ ಯಾರು ವಿಜಯಲಕ್ಷ್ಮಿ ಸಿಂಗ್ ಪಾರ್ಟ್ ಮಾಡಿದ್ರು ಅದರಲ್ಲಿ. ಅವರು ಅವ್ರ ತಾಯಿ ಪ್ರತಿಮಾದೇವಿನೂ ಪಾರ್ಟ್ ಮಾಡಿದ್ರು. ಅವರು ವಿಜಯಲಕ್ಷ್ಮಿ ಸಿಂಗ್ ಮಾಡಿದ್ರಲ್ಲ, ಆ ಹುಡುಗಿನ ಚುಡಾಯಿಸ್ತಾರೆ. ಆ ಹುಡುಗಿ ಒಬ್ಬ ಜರ್ನಲಿಸ್ಟ್ ಆಗಿಬಿಟ್ಟಿರ್ತಾಳೆ. ಅವಳು ಕೇಸ್ ಹಾಕ್ತೀನಿ ಅಂತ ಗಲಾಟೆ ಮಾಡಿಬಿಟ್ಟು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಇವ್ರ ಮರ್ಯಾದೆ ಉಳಿಬೇಕು ಎಲೆಕ್ಷನ್ನು ಅದು ಇದು ಅಂದ್ಕೊಂಡು. ಸೊ ಆ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾರೆ, ನಾನು ಒಂದು ಪನಿಷ್ಮೆಂಟ್ ಹೇಳ್ತೀನಿ, ಅಲ್ಲೋಗಿ ಇವ್ರು ಕೆಲಸ ಮಾಡಿ ಬರಲಿ ಆರು ತಿಂಗಳು ಅಂತ ಕಳ್ಸೋದು. ಅಲ್ಲೋಗಿ ಹೆಂಗೆ ಇವರು ಇದಾಗ್ತಾರೆ ಅಂತ ರಿಫಾರ್ಮ್ ಆಗ್ತಾರೆ ಇವರು. ಆಮೇಲೆ ಬಂದಾಗ ಅಪ್ಪ ಅಮ್ಮನ ಆ ಶ್ರೀಮಂತಿಕೆ ಹಂಗೆ ಇರುತ್ತೆ, ಅವ್ರು ಯಾರು ಒಪ್ಕೊಳ್ಳಲ್ಲ, ಒಂಥರ ಚಿಂದಿ ಚಿಂದಿ ಆಗೋಗುತ್ತೆ ಅವ್ರ ರಿಲೇಷನ್ ಅದೆಲ್ಲ. ಆದದ ಕತೆ ಅದು. ತುಂಬ ಚೆನ್ನಾಗಿದೆ ಕತೆ, ತುಂಬ ಇವತ್ತಿಗೂ ಚೆನ್ನಾಗಿದೆ. ಬಟ್ ಅವತ್ತಿಗೆ ಆ ಟ್ರೆಂಡ್ಗೆ ಆಗಲೇ ಇಲ್ಲ ನೋಡಿ, ಅದು ಓಡಲೇ ಇಲ್ಲ ಸಿನಿಮಾ, ಮೂರು ವಾರ ಓಡಲಿಲ್ಲ ಸಿನಿಮಾ. ಫಲಿತಾಂಶ ಹೆಂಗೆ ಫ್ಲಾಪ್ ಆಯಿತು ಅದೇ ಥರ ಫ್ಲಾಪ್ ಆಯ್ತು ಅದು. ಅದ್ರಲ್ಲಿ ಶ್ರೀನಿವಾಸ ಮೂರ್ತಿ ಒಂದು ಸಾಂಗಲ್ಲಿ ಪಾರ್ಟ್ ಮಾಡಿದ್ರು, ಪುಟ್ಟಣ್ಣವ್ರ ಮಕ್ಕಳು ತ್ರಿವೇಣಿ ಮತ್ತು ರಾಮು, ಈ ಕೋವಿಡಲ್ಲಿ ಸತ್ತೋದ್ನೆಲ್ಲ ಅವನು, ಅವರಿಬ್ರು ಆ ಸಾಂಗಲ್ಲಿದ್ದರು. ಅದು ಆಗಲಿಲ್ಲ ನೋಡಿ ಅದು. ಆ ಸಿನಿಮಾ ಆದಮೇಲೆ ಇದು ಅಮೃತಗಳಿಗೆ ಮಾಡಿದ್ರು. ಬಟ್ ಆ ಸಿನಿಮಾ ಆಗೋಷ್ಟೊತ್ತಿಗೆ ನನಗೆ ಒಂದು ಇನ್ಸಿಡೆಂಟ್ ಆಯ್ತು, ತಪ್ಪು ಇನ್ಸಿಡೆಂಟ್ ಅದು ಆಗಬಾರ್ದಾಗಿತ್ತು. ಡಬ್ಬಿಂಗ್ ಮಾಡ್ತಿದ್ವಿ ಸಿನಿಮಾ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ, ಅವಾಗ ಮೇಲ್ಗಡೆ ಇತ್ತು ಧರಣಿಮಂಡಲನೇ, ಧರಣಿಮಂಡಲ ಶೂಟಿಂಗ್ ಎಲ್ಲ ಆಯಿತು, ಡಬ್ಬಿಂಗ್ ಮಾಡ್ತಿದ್ವಿ ಮೇಲ್ಗಡೆ ಅಲ್ಲಿ. ಅವಾಗ ಡಬ್ಬಿಂಗೇ ಮೇಲ್ಗಡೆ ಇತ್ತು, ಸಾಂಗ್ ರೆಕಾರ್ಡಿಂಗ್ ಎಲ್ಲ ಇರಲಿಲ್ಲ ಅಲ್ಲಿ ಬೆಂಗಳೂರಲ್ಲಿ. ಅಲ್ಲಿ ಇವರು ಚಂದ್ರಶೇಖರ್ ಏನು ಮಾಡಿದ್ರು, ಅವರೆಲ್ಲೋ ಹೋಗ್ಬೇಕಾಗಿತ್ತು ಅರ್ಜೆಂಟು. ಅವಾಗ ಡಬ್ಬಿಂಗ್ ಅಂದ್ರೆ ಹೆಂಗೆ ಲೂಪ್ ಸಿಸ್ಟಮ್ ಮಾಡ್ತಿದ್ವಿ. ಅವಾಗ ಎಲ್ಲರೂ ಕಾಂಬಿನೇಷನ್ ಮೂರು ಜನ ಸೀನಲ್ಲಿದ್ದಾರೆ ಅಂದರೆ ಮೂರು ಜನ ಒಟ್ಟಿಗೆ ಮಾತಾಡ್ಬೇಕಾಯ್ತು, ಬೇರೆ ಬೇರೆ ಟ್ರ್ಯಾಕ್ ಮಾಡ್ತಿರ್ಲಿಲ್ಲ. ಮೂರು ಜನ ಎರಡೆರಡು ಮೂರು ಮೂರು ಮೈಕ್ ಇಟ್ಬಿಟ್ಟು ಮೂರು ಜನ ಮಾತಾಡೋರು, ಅದನ್ನ ಅವ್ರು ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋರು ಅವರು. ಸೊ ಎಲ್ಲರೂ ಇರಬೇಕಾಗಿತ್ತು. ಆಮೇಲೆ ಯಾವಾಗ ಯಾವ್ದು ಮಾಡ್ತಾರೆ ಗೊತ್ತಿಲ್ಲ, ನಾವು ಶೂಟಿಂಗ್ ಹೆಂಗ ಡಬ್ಬಿಂಗಲ್ಲೂ ಅಷ್ಟೇ, ಎಲ್ಲರೂ ಬಂದು ಅಲ್ಲಿ ಹೊರಗಡೆ ಇರಬೇಕಾಗಿತ್ತು, ಊಟ ತಿಂಡಿ ಮಾಡ್ಕೊಂಡು ಯಾರನ್ನ ಕರಿತೀವೋ ಅವ್ರು ಬಂದು ಒಳಗಡೆ ಡಬ್ ಮಾಡ್ಬೇಕಾಯ್ತು. ಆ ಥರ ಪರ್ಟಿಕ್ಯುಲರ್ ಆಗಿ ಯಾರನ್ನೂ ಕರಿತಿರ್ಲಿಲ್ಲ. ಇವರು ಎಲ್ಲ ಇದು ಮಾಡಿದ್ರು, ಇಲ್ಲ ಹೋಗೋಕ್ಕಾಗಲ್ಲ, ಅದೆಲ್ಲ ಚೆನ್ನೈಗೆ ಎಲ್ಲ ಹೋಗ್ಬೇಕು ಅಂತಂದ್ರು. ಆಗಲ್ಲ ಅಂತಂದೆ. ಡೈರೆಕ್ಟ್ರ್ ಬೈತಾರೆ ಗೊತ್ತಲ್ಲ ನಿಮಗೆ, ನನಗಿಂತ ನಿಮಗೆ ನೀವೇ ಸೀನಿಯರ್ ಡೈರೆಕ್ಟ್ರ್ ಹತ್ರ, ಬೇಡ ಅಂತಂದೆ. ಏ ಡೈರೆಕ್ಟ್ರ್ ಒಪ್ಕೊಂಡಿದ್ದಾರಪ್ಪ ಅಂತಂದರು. ಡೈರೆಕ್ಟ್ರ್ ಹೇಳಿದ್ದಾರೆ ಅಂತ, ಮತ್ತೆ ಡೈರೆಕ್ಟ್ರ್ ಹೇಳಿದ್ರೆ ಹೋಗಿ ಅಂತಂದೆ ನಾನು. ಹೋಗ್ಬಿಟ್ರು ಅಂತ. ನೆಕ್ಸ್ಟ್ ಡೇ ಡಬ್ಬಿಂಗ್ ಅವರಿಲ್ಲ, ಅವ್ರ ಸೀನ್ ಬಂತು.
ಅಲ್ಲಿವರೆಗೂ ಡೈರೆಕ್ಟ್ರಿಗೆ ಗೊತ್ತಿಲ್ಲ ಅವ್ರು ಹೋಗಿರೋದು. ಸರ್ ಇಲ್ಲ ಸರ್ ಅವ್ರು ಚೆನ್ನೈಗೆ ಹೋದ್ರು. ಯಾರು ಕಳಿಸಿದ್ದು? ನಾನೇ ಕಳಿಸ್ದೆ ಸರ್ ಅಂತ. ನೀನು ಕಳಿಸಿದ್ಯಾ? ಹೆಂಗೆ ಕಳಿಸ್ದೆ ನಂಗೆ ಗೊತ್ತಿಲ್ಲದೆ ಅಂತ. ಇಲ್ಲ ಸರ್ ನೀವು ಹೇಳಿದ್ದೀರಾ ಅಂತ ಹೇಳಿದ್ರೆ ಅದು ಅದಾಯಿತು ಇದಾಯಿತು ಗಲಾಟೆ ಆಗೋಯ್ತು. ಆವಾಗ ಚಾಮುಂಡೇಶ್ವರಿ ಆಫೀಸ್ ಮುಂದ್ಗಡೆ ಒಂದು ಮರ ಇತ್ತು, ಆ ದೇವ್ರ ಕಲ್ಲೆಲ್ಲ ಇತ್ತು. ಅಲ್ಲಿ ಮಾತುಕತೆ ಆಯಿತು. ಎಲ್ಲರ ಎದುರುಗಡೆ ಸ್ಟುಡಿಯೋದವ್ರು ಇದ್ದಾರೆ, ಬೇರೆ ಬೇರೆ ಶೂಟಿಂಗ್ನವರು ಅವರು ಇವರು ಇದ್ದಾರೆ, ಬೇರೆ ಟೆಕ್ನಿಷಿಯನ್ಸ್ ಇದ್ದಾರೆ, ನಮ್ಮವರು ವಾಪಸ್ ಮನೆಗೆ ಹೋಗ್ತಾ ಇರೋರು ಇದ್ದಾರೆ. ಬಾಯಿಗೆ ಬಂದಂಗೆ ಬೈದ್ಬಿಟ್ರು ನಾನು. ಹೆಂಗೆ ನೀನು ಇದು ಮಾಡ್ತೀಯ, ಹೆಂಗೆ ನನಗೆ ಗೊತ್ತಿಲ್ಲದೆ ಹೆಂಗೆ ಕಳಿಸ್ತೀಯ ಯಾರನ್ನಾದ್ರೂ, ಅದು ಇದು ಎಲ್ಲ ಇದು ಮಾಡ್ಬಿಟ್ರು ಅವರು. ಸೊ ಅವತ್ತು ನನಗೆ ಇದು ಒಂಥರ ಸಾಕು ಅಂತ ಅನ್ನಿಸ್ತು ನನಗೆ. ನನ್ ನಂದಲ್ಲದೆ ಇರೋ ತಪ್ಪು, ಅವನು ಸುಳ್ಳು ಹೇಳಿರೋದು ಅವನ ತಪ್ಪದು ಅಲ್ವಾ? ಡೈರೆಕ್ಟರ್ ಹೇಳಿದ್ದಾರೆ ಅಂತ ನನ್ನ ಹತ್ರ ಹೇಳಿದ ತಪ್ಪು. ಅಫ್ಕೋರ್ಸ್ ಕಳಿಸಿದ್ ನಾನೇ. ಡೈರೆಕ್ಟರ್ ನಾನು ತಪ್ಪು ಮಾಡಿದ್ದೆ ಅಂದರೆ ಡೈರೆಕ್ಟರ್ ನೀವು ಹೇಳಿದಿರ ಅಂತ ಕೇಳ್ಬೋದಾಗಿತ್ತು. ಬಟ್ ಡೈರೆಕ್ಟರ್ ವಿಷಯದಲ್ಲಿ ಯಾರು ಸುಳ್ಳು ಹೇಳ್ತಾರೆ ಅಂತ ಅಂದ್ರೆ ನಾ ಹೆಂಗೆ ನಂಬೋದು ಅದನ್ನ? ಡೈರೆಕ್ಟರ್ ಹೇಳಿದ್ರಂತ ಇವರು ಯಾರು ಹೇಳಕ್ ಬರುತ್ತಾ ಅಲ್ಲಿ? ಹೇಳ್ತಿರಲಿಲ್ಲ. ಸೊ ಹಂಗಾಗಿ ನಾನು ಪರ್ಮಿಷನ್ ಕೊಟ್ಟಿದ್ದೆ. ಅವತ್ತು ಕೆಲಸನೇ ನಿಂತೋಯ್ತು. ಹೊರಗಡೆ ಬಂದ್ರು ಗಲಾಟೆ ಆದರು. ಅವತ್ತು ಡಿಸೈಡ್ ಮಾಡಿದೆ, ತೋ ಇನ್ನು ಬಿಟ್ಬಿಡೋಣ ಸಾಕು, ಇನ್ನೆಲ್ಲರೂ ಏನಾದ್ರು ಮಾಡೋಣ ಅಂದ್ಕೊಂಡು. ಬಟ್ ಹಂಗೆ ಅವತ್ತಿಂದನೇ ವಾಪಸ್ ಬರಲಿಲ್ಲ ನಾನು. ಫುಲ್ ಡಬ್ಬಿಂಗ್ ಅಟೆಂಡ್ ಮಾಡಿ ನೆಕ್ಸ್ಟ್ ಡೇ ಬಂದರು. ನೆಕ್ಸ್ಟ್ ಡೇ ಅವ್ರಿಗೆ ಕ್ಲಾರಿಫೈ ಆಯಿತು, ನಾನೆಲ್ಲ ಹೇಳಿದೆ ಅಂತಂದ್ರು. ಅದೇನಾಯಿತು ಅದಾಯಿತು. ಡಬ್ಬಿಂಗ್ ಮುಗಿಸ್ದೆ, ರೀ ರೆಕಾರ್ಡಿಂಗ್ ಮುಗಿಸ್ದೆ, ಫೈನಲ್ ಎಡಿಟಿಂಗ್ ಮುಗಿಸ್ದೆ, ಫುಲ್ ಫಸ್ಟ್ ಕಾಪಿ ಆಗಿ ಪಿಕ್ಚರ್ ರಿಲೀಸ್ ಆಗೋ ತನಕ ಜೊತೆಗಿದ್ದೆ. ರಿಲೀಸ್ ಆದಮೇಲೆ ನಾನು ಬಿಟ್ಟೆ. ಅವರು ರಿಲೀಸ್ ಆಗೋ ತನಕ ಇದ್ದು ಫುಲ್ ಫಿನಿಶ್ ಮಾಡಿಕೊಟ್ಟು ಆಮೇಲೆ ಹೋಗಲಿಲ್ಲ. ಆಮೇಲೆ ಹೋಗಲಿಲ್ಲ, ಆಫೀಸ್ಗೆ ಹೋಗಲಿಲ್ಲ ನಾನು ತುಂಬ ದಿವಸ. ಅಷ್ಟೊತ್ತಿಗೆ ಜೋಸೆಮನ್ ಅವ್ರ ಜೊತೆಗೆ ಸೇರಿಕೊಂಡೆ. ಎಲ್ಲಿ ಕರೀತಾರೆ, ಹೆಂಗೆ ಕರೀತಾರೆ, ಅವಾಗ ಯಾವ್ದಿತ್ತು ಅವ್ರ? ಈಗ ನಾನಾಗಿ ನಾನು ಹೋಗ್ಬೇಕು, ಅವ್ರು ನನ್ನನ್ನು ಕರೆಯೋದು, ನಾನು ಅವ್ರ ಹತ್ರ ಹೋಗ್ಬೇಕು, ನಾನು ಹೋಗ್ಬೇಕು. ಆ್ಯಕ್ಚುಲಿ ನಾನು ಹೋಗ್ಬೇಕಾಗಿತ್ತು, ನಾನು ಹೋಗಲಿಲ್ಲ. ನಾನು ಎಲ್ಲೋ ಬೇರೆ ಕಡೆ ಕೆಲಸ ಮಾಡಬೇಕು ಅಂತ ಅನಿಸಿತ್ತು ನನಗೆ. ಹಂಗು ಹಿಂಗು ಮಾಡಿ ಕಲ್ಲೇಶ್ ಅಂತ ಒಬ್ಬ ಡೈರೆಕ್ಟರ್ ಇದ್ರು ಅವಾಗ. ಅವರು ನಂಗೆ ಯಾವ್ದಾದ್ರು ಕೊಡಿಸ್ತೀನಿ ಅಂತ, ನಮ್ಮೂರ ಕಡೆಯವರು, ಚಿತ್ರದುರ್ಗ ಕಡೆಯವರು, ಕೊಡ್ತೀನಿ ಅಂತೇಳಿ. ಆಮೇಲೆ ಜೋಸೆಮನ್ ಅವ್ರದ್ದು ಸಿನಿಮಾ ಇತ್ತು ಅವಾಗ, ಅದು ಅರ್ಧಂಬರ್ಧ ಆಗಿ ನಿಂತೋಗಿತ್ತು ಯಾವಾಗಲೂ ವಿಷ್ಣುವರ್ಧನ್ ಅವ್ರದ್ದು ಮಹಾಪುರುಷ, ಅದು ಶುರುವಾಗೋದಿತ್ತು, ಅವ್ರಿಗೆ ಬೇಕಾಗಿತ್ತು ಇಮಿಡಿಯೇಟಾಗಿ. ಸರಿ ಜೋಸೆಮನ್ಗೆ ಹೇಳಿದ್ರು ಅವರು. ಜೋಸೆಮನ್ ಬನ್ನಿ ಬನ್ನಿ ಅಂತೆಲ್ಲ ಹೇಳಿದ್ರು. ಜೋಸೆಮನ್ ಬನ್ನಿ ಅಂತ ಹೇಳಿದ್ರು ಇಮಿಡಿಯೇಟಾಗಿ, ಬೇರೆ ಬೇರೆ ಏನು ಇದನ್ನೂ ಹೇಳಿಲ್ಲ, ಅವ್ರಿಗೆ ಬೇಕು ಆಗಿತ್ತು ಅವಾಗ. ಆದಮೇಲೆ ಅವ್ರದ್ದೇನು ವರ್ಕ್ ನಡೀತಾ ಇತ್ತು, ಪ್ರಿಪ್ರೇಷನ್ ಸ್ಕ್ರಿಪ್ಟು ಮತ್ತು ಇದು ಅರ್ಧಂಬರ್ಧ ಆಗಿ ನಿಂತೋಗಿ ಎರಡು ಮೂರು ವರ್ಷದಿಂದ ಆಗ್ಬಿಟ್ಟು ರಾಜು ಅಂತ ಇದ್ರು, ಎಚ್ ಎಚ್ ಜಿ ರಾಜು ಅಂತ ಕ್ಯಾಮ್ರಾಮನ್ ಇದ್ರಲ್ಲ, ಅವರು ಅವರು ಪಾರ್ಟ್ನರ್ಶಿಪ್ಪಲ್ಲಿ ಅವರೇ ಪ್ರೊಡ್ಯೂಸರ್ಸು, ಜೋಸೆಮನ್ನು ಎಚ್ ಜಿ ರಾಜು ಪ್ರೊಡ್ಯೂಸರ್ಸು. ಅವರೇ ಇದು ಮಾಡಿಕೊಂಡು ಮಾಡಿ ಏನೋ ಮಾಡಿ ನಿಂತೋಗಿತ್ತದು. ಆ ಸುಲಕ್ಷಣ ಅಂತ ಇದ್ಲಲ್ಲ ತಮಿಳಲ್ಲಿ, ಅವಳು ಮಾಡಿದ್ಲು ವಿಷ್ಣುವರ್ಧನ್ ಅವ್ರ ಜೊತೆಗೆ. ಅದು ನಿಂತೋಗಿತ್ತು, ಅವಳು ಹೊರಟೋದ್ಲು. ಆಮೇಲೆ ತಿರ್ಗಾ ವರ್ಕ್ ಆಗಲಿಲ್ಲ, ಎಲ್ಲ ಕೂತ್ಕೊಂಡು ಕೆಲಸ ಶುರು ಮಾಡಿದ್ವಿ ನಾವು. ಅದನ್ನು ಮಾಡಿ ನಾವು ಪರಾಗಲ್ ರೂಮ್ ಹಾಕಿ, ಇದು ಜೋಸೆಮನ್ ಪರ್ಮನೆಂಟು ಪರಾಗಲ್ ಇರ್ತಿದ್ರು. ಅಲ್ಲೇ ಇವರು ಬಂದರು, ಯಾರು ಬ್ರೆಡ್ ರಾಜಣ್ಣ ಅಂತಿದ್ರು ಒಬ್ರು, ಅವರು ಅವ್ರು ಪ್ರೊಡ್ಯೂಸ್ ಮಾಡಿ ಅವ್ರು ಯಾರನ್ನ ಕರ್ಕೊಂಬಂದು ಪಾರ್ಟ್ನರ್ಶಿಪ್ಪಲ್ಲಿ ಅಮೃತಗಳಿಗೆ ಪ್ರೊಡ್ಯೂಸ್ ಮಾಡಿದ್ರು. ಅವರು ಕರೆದ್ರು ನನ್ನ ಇಲ್ಲಿ, ಹೇ ಡೈರೆಕ್ಟರ್ ಸಿನಿಮಾ ಮಾಡ್ತಿದ್ದಾರೆ, ನಾನೇ ಪ್ರೊಡ್ಯೂಸ್ ಮಾಡ್ತಿದ್ದೀನಿ, ಬನ್ನಿರಿ ಅಲ್ಲಿ ಹಂಗೆ ಹಂಗೆ ಅಂತಂದರು. ಇಲ್ಲ ಸರ್ ನಾನು ಬರಲ್ಲ, ಒಂದ್ಸಲ ನನಗೂ ನಾನು ಇಷ್ಟು ದಿವಸ ಹೋಗೇ ಇಲ್ಲ, ಮುಖ ಹೆಂಗೆ ತೋರ್ಸೋದು ಅವ್ರಿಗೆ, ಪುಟ್ಟಣ್ಣ ಹತ್ರ ಹೆಂಗೆ ಹೋಗೋದು ಅಂತ. ಯಾರ ಹತ್ರ? ಬ್ರೆಡ್ ರಾಜು ಹತ್ರ. ಅವರೇ ಪ್ರೊಡ್ಯೂಸರ್ ಅಲ್ಲ, ಅದಕ್ಕೆ ಬನ್ನಿ ಡೈರೆಕ್ಟರ್ ಕೇಳ್ತಾ ಇರ್ತಾರೆ ಅಂತ. ಬರಲ್ಲ, ಇವ್ರ ಹತ್ರ ನಾನು ಶುರು ಮಾಡಿಬಿಟ್ಟಿದ್ದೀನಿ, ಇವಾಗ ಇಲ್ಲೂ ಬಿಟ್ಟು ಬರ್ಬೇಕಾಗತ್ತೆ ಅಂತ ಹೇಳಿದೆ. ಬಟ್ ಆಮೇಲೆ ಮನೆಗೆ ಹೋಗ್ತಾ ಇದ್ದೆ ಅಲ್ಲಿ ಮಡ್ರಾಸಲ್ಲಿ. ಮನೆಗೆ ಹೋಗಿ ಅವ್ರ ಮನೇಲಿ ಅಮ್ಮ ಇರ್ತಿದ್ರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಡೈರೆಕ್ಟರ್ ಇರೋರು ಮಾತಾಡ್ಸ್ಕೊಂಡು ಬರ್ತಿದ್ದೆ. ಯಾಕೆ ಬಿಟ್ಟೆ ಅಂತ ಇವತ್ತಿನವರೆಗೂ ಅವ್ರು ಕೇಳಿಲ್ಲ. ಅದು ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಕ್ ಹೋಗಿಲ್ಲ ನಾನು. ಆವಾಗಲೂ ಹೊರಗಡೆ ಎಲ್ಲ ಸಿಗ್ತಾ ಇದ್ವಿ, ಅಲ್ಲಿ ಸಿಗ್ತಾ ಇದ್ವಿ, ಇಲ್ಲಿ ಸಿಗ್ತಾ ಇದ್ವಿ, ಮನೆಗೆ ಹೋಗ್ತಾ ಇದ್ದೆ, ಮಾತಾಡಿಸ್ತಾ ಇದ್ದೆ. ಬಟ್ ಯಾಕೆ ಬಿಟ್ಟೆ ಅನ್ಲಿಲ್ಲ, ತಿರ್ಗಾ ಬಾ ಅಂತಾನೂ ಅನ್ಲಿಲ್ಲ ಅವರು. ಅದು ತರಣಿ ಮಂಡಲ ಆದಮೇಲೆ ಕಟ್ಟಾಗೋದು. ಬಟ್ ಬೇರೆ ಕಡೆ ಸಿಗೋರು, ಬೇರೆ ಕಡೆ ಜೊತೆ ಕೂತ್ಕೊಂಡು ಊಟ ಮಾಡೋಣ ಬಾ ಅಂತ ಬಲವಂತ ಮಾಡೋರು. ಪ್ಯಾಲೇಸಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ. ಯಾವುದು ದೇವದಾಸಿ ಅಂತ ಒಂದು ಸಿನಿಮಾ, ದೇವದಾಸಿ ಅಲ್ಲ ಇದು, ಹ್ಮ್ ಶಿವಕೊಟ್ಟ ಸೌಭಾಗ್ಯ, ಹುಣಸೂರು ಕೃಷ್ಣಮೂರ್ತಿ ಅವ್ರ ಜೊತೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಾನು ಡೈರೆಕ್ಟರ್ ಇಲ್ಲ, ಅವರ ಅಮೃತಗಳಿಗೆ ಆಗೋಗಿತ್ತು ಅಂತ ಅನ್ಸುತ್ತೆ ಶೂಟಿಂಗು. ಅಲ್ಲಿ ಯಾವುದೋ ಮದುವೆ ಇತ್ತು ಪ್ಯಾಲೇಸಲ್ಲಿ ಒಳಗಡೆ. ಅವಾಗ ಆ ಮೇನ್ ಪ್ಯಾಲೇಸ್ ಇದೆಯಲ್ಲ, ಅದು ಹಿಂದ್ಗಡೆ ಹಾಲ್ಗಳಿರ್ತಿತ್ತು, ಕಟ್ಟಿದ ಬಿಲ್ಡಿಂಗೇ ಇರ್ತಿತ್ತು. ಅಲ್ಲಿ ಮದುವೆ ಇತ್ತು, ಅಲ್ಲಿ ಹೋಗಿದ್ವಿ ನಾವು. ನಮ್ಮನ್ನು ಕರೆದಿದ್ರು ಅವರು. ಅವರು ನಾವು ಗೊತ್ತಿರೋರು, ನನಗೂ ಗೊತ್ತಿರೋರು, ಡೈರೆಕ್ಟ್ರಿಗೂ ಗೊತ್ತಿದ್ರು, ನನಗೂ ಗೊತ್ತಿದ್ರು. ಅವರು ಕರೆದಿದ್ರು. ಮಧ್ಯಾಹ್ನ ಹೋಗೋಣ ಅಂತ ಅನ್ಕೊಂಡಿದ್ದೆ ನಾನು. ಅವತ್ತು ಡೈರೆಕ್ಟ್ರು ಬಂದರು. ಬಂದಾಗ ಡೈರೆಕ್ಟ್ರ್ ಬಂದಿದ್ದಾರೆ, ನಾನೇ ಹೋಗಿ ನೋಡಿದೆ. ಅವ್ರಿಗೆಲ್ಲ ಊಟ ಎಲ್ಲರ ಜೊತೆಗೆ ಆಗ್ತದೆ, ಸಪ್ರೇಟ್ ಒಂದು ರೂಮಲ್ಲಿ ಕೂರಿಸಿದ್ರಲ್ಲಿ. ಅವ್ರು ನೆಲ ಮೇಲೆ ಊಟ ಮಾಡೋಕೆ ಪ್ರಿಫರ್ ಮಾಡೋರು ಯಾವಾಗಲೂ. ಅಲ್ಲೆಲ್ಲ ಚಾಪೆಗೆ ಬೇಕು ಕೂರಿಸಿದ್ರು. ನಾನು ಹೋಗಿ ಮಾತಾಡಿಸ್ದೆ, ಕೂತ್ಕೋ ಅಂತಂದ್ರು. ಇಲ್ಲ ಸರ್, ನಾನು ಇಲ್ಲೇ ಊಟ ಮಾಡಿದೆ, ಇಲ್ಲೇ ಮದುವೆ ಮನೆ ಊಟನೇ ಮಾಡಿದೆ ನಾನು ಅಂತಂದೆ. ಏ ಇಲ್ಲ ಕೂತ್ಕೊಳ್ಳಿ, ಊಟ ಮಾಡು ಒಂದ್ಸರಿ, ಇನ್ನೊಂದ್ಸರಿ ಊಟ ಮಾಡಿ ಏನಾಯ್ತು. ಇಲ್ಲ ಬೇಡ ಸರ್ ಅಂದೆ. ಅಲ್ಲ ನನ್ನ ಜೊತೆ ಕಂಪ್ನಿ ಕೂತ್ಕೋ, ಯಾರಿಲ್ಲ ನಾನು ಒಬ್ಬನೇ ಇದ್ದೀನಿ ಅಂತಂದ್ರು. ಕೂತ್ಕೋ ಒಂದು ಸ್ವಲ್ಪ ಏನಾರು ಹಾಕೊಂಡು ಕೂತ್ಕೋ ಅಂತ. ಸೊ ಆ ಥರದ ರಿಲೇಷನ್ ಚೆನ್ನಾಗಿತ್ತು. ಅದೇ ಸಿನಿಮಾದ ಮುಹೂರ್ತಕ್ಕೆ ಅದರಲ್ಲಿ ಆರತಿ ಅವ್ರು ಪಾರ್ಟ್ ಮಾಡಿದ್ದಾರೆ, ಜಯಂತಿ ಅವ್ರು ಮಾಡಿದ್ದಾರೆ, ಲೋಕೇಶ್ ಅವರಿದ್ರು. ಆ ಸಿನಿಮಾದ ಮುಹೂರ್ತ ಅಲ್ಲೇ ಪ್ಯಾಲೇಸಲ್ಲೇ ಆಯಿತು. ಮುಹೂರ್ತ ಅಲ್ಲೇ ಶೂಟಿಂಗ್ ಕಂಟಿನ್ಯೂ ಮಾಡ್ತಿದ್ವಿ ನಾವು. ಆ ಮುಹೂರ್ತಕ್ಕೆ ಕ್ಲ್ಯಾಪು puttanna kanagal ಅವರು, ಆರತಿ ಅವರು ಇದ್ರು ಆ ಪಿಕ್ಚರಲ್ಲಿ. ಅಷ್ಟೊತ್ತಿಗೆ ಅವಲೇ ಅವ್ರು ಬಿಟ್ಟು ನಾವು ಮಾನಸ ಸರೋವರ ಮಾಡಿದ ಸುಮಾರು ಮೂರು ಪಿಕ್ಚರ್ ಅವ್ರು ಮಾಡಿದ್ರು ಪುಟ್ಟಣ್ಣವರು. ಆರತಿ ಅವರು ಸುಮಾರು ಪಿಕ್ಚರ್ ಮಾಡಿದ್ರು. ನಾನು ಬೇರೆ ಬೇರೆ ಕಡೆ ಜೋಸೆಮನ್ ಜೊತೆಗೆ ಅಲ್ಲಿ ಇಲ್ಲಿ ಕೆಲಸ ಮಾಡಿದ್ದೆ, ನಾಗವಾಡವ್ರ ಜೊತೆಗೆ. ಇಲ್ಲ ಅಲ್ಲ, ಬಟ್ ಮುಹೂರ್ತ ಶಾಟಲ್ಲಿ ಅವ್ರು ಇರ್ಲಿಲ್ಲ, ಆರತಿ ಅವರು ಅವತ್ತು ಅವ್ರಿರ್ಲಿಲ್ಲ. ಮುಹೂರ್ತಕ್ಕೆ ಇವ್ರು ಬಂದರು, ಮಾತಾಡ್ಸಿದ್ರು, ನನಗೂ ಶೇಕ್ ಹ್ಯಾಂಡ್ ಕೊಟ್ಟರು, ನಾನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ. ಒಬ್ಬ ಅಷ್ಟು ವರ್ಷ ಎಂಟು ವರ್ಷ ಒಬ್ಬರ ಜೊತೆ ಕೆಲಸ ಮಾಡಿದವನು ಅವ್ರಿಗೆ ಹೇಳ್ದೆ ಕೇಳ್ದೆ ಬಂದು ಬೇರೆ ಕಡೆ ಕೆಲಸ ಮಾಡ್ತಿದ್ದಾನೆ ಅಂತಂದ್ರೆ ಅವ್ರಿಗೆ ಒಳಗಡೆ ಏನಾರು ಅನ್ಸಿರುತ್ತೆ ಪಾಪ. ಬಟ್ ಅದೆಲ್ಲೂ ತೋರಿಸ್ಕೊಳ್ದೆ ಮಾತಾಡಿಸಿ ನಾನು ಕಾರ್ ತನಕ ಹೋಗಿ ಕೂರಿಸಿ ಅವ್ರನ್ನ. ಈ ಥರದ್ದು ಸಂಬಂಧ ಚೆನ್ನಾಗಿತ್ತು ಕೊನೆವರೆಗೂ. ಅವರು ಸಾಯ ತನಕನೂ ಚೆನ್ನಾಗಿತ್ತು. ಮದ್ರಾಸಲ್ಲಿ ನಾನು ಜೋಸೆಮನ್ನೆಲ್ಲ ಅವ್ರ ಮನೆಗೆ ಹೋಗಿದ್ವಿ. ಅವಾಗ ಆಗ್ತಾನೆ ಡೈರೆಕ್ಟರ್ ಅಸೋಸಿಯೇಷನ್ ಫಾರ್ಮ್ ಮಾಡ್ತಿದ್ರು. ಇವರು ಸೆಕ್ರೆಟರಿನ ಏನೋ ಆಗಿದ್ರು ಇವರು. ಜೋಸೆಮನ್ ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ಇದೆ ಯಾವುದಕ್ಕೆ ಡೈರೆಕ್ಟರ್ ಅಸೋಸಿಯೇಷನ್ ಫಾರ್ಮ್ ಮಾಡಿದಾಗ ಫುಲ್ ಪುಟ್ಟಣ್ಣ ಅವ್ರ ಜೊತೆಗೆ ಇವರು ಈಕ್ವಲ್ ಈಕ್ವಲ್ ಆಗಿ ಇದು ಮಾಡಿದ್ದಾರೆ, ರವಿ ಅವರು, ಇವರು ಇವರೆಲ್ಲ. ಅವಾಗ ಇವ್ರ ಜೊತೆ ಕೆಲಸ ಮಾಡ್ತಿದ್ನಲ್ಲ, ಅಲ್ಲಿ ಸ್ವಾಗತ ಹೋಟ್ಲಲ್ಲಿ ಇರ್ತಿದ್ವಿ ಜೋಸೆಮನ್ ನಾವೆಲ್ಲ ಒಟ್ಟಿಗೆ ಒಂದೇ ರೂಮಲ್ಲಿ ಇರ್ತಿದ್ವಿ ಪಾಮ್ರಲ್ಲಿ. ಅವ್ರದ್ದು ಏನಾದ್ರು ಡಿಸ್ಕಷನ್ ಇದ್ರೆ ಅಲ್ಲೇ ಹೋಗೋದು ಬರೋದು.
ಒಂದ್ಸರಿ ಏರ್ಪೋರ್ಟ್ಗೆ ಹೋಗಿದ್ವಿ ಏನಕ್ಕೋ ಇವ್ರನ್ನ ರಿಸೀವ್ ಮಾಡೋಕ್ಕೆ, ಯಾರು ಜೋಸಮ್ಮನ್ ಬರೋರಿದ್ರು ಬೆಂಗಳೂರಿಂದ. ನಾನು ಅಲ್ಲೇ ಏನೋ ಕೆಲಸ ಮಾಡ್ತಾಯಿದ್ದೆ ಎಡಿಟಿಂಗು, ಕಾರ್ ಇತ್ತು ತೊಗೊಂಡು ನಾನು ಏರ್ಪೋರ್ಟ್ಗೆ ಹೋದೆ. ಅಲ್ಲಿ ಡ್ರೈವರಿಗೆ ಗೊತ್ತಿರಲಿಲ್ಲ ಯಾರು ಜೋಸಮ್ಮನ್ ಅಂತ. ಅವಾಗ ಮೊಬೈಲ್ ಇಲ್ವಲ್ಲ, ಸೊ ಅವನು ಸರ್ ಯಾರು ಬಂದರೂ ಗೊತ್ತಾಗುತ್ತಿಲ್ಲ, ಹೆಂಗೆ ಗೊತ್ತಾಗುತ್ತೆ ಹೋದೆ. ಅವತ್ತು ಪುಟ್ಟಣ್ಣವ್ರು ಫ್ಲೈಟಲ್ಲಿ ಬಂದರು ಒಟ್ಟಿಗೆನೆ. ಸೊ ನಮ್ಮ ಕಾರಲ್ಲೇ ಬಂದು ಅವ್ರ ಮನೆಗೆ ಹೋಗಿ ಅಲ್ಲಿ ಕೂತ್ಕೊಂಡು ನಾನು ಜೋಸಮ್ಮನೆಲ್ಲ ಆ ಥರದ್ದೆಲ್ಲ ಇದೆ. ಸೊ ಅವ ಹಂಗೆ ಹಂಗೆ ಹಂಗಿದೆ ಪುಟ್ಟಣ್ಣವ್ರ ಜೊತೆ ಸಂಬಂಧ, ಹಂಗೆ ಉಳ್ಕೋತು, ಹಂಗೆ ಇದಾಯಿತು, ಚೆನ್ನಾಗಿತ್ತು. ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ನಾನು ಇರೋ ತನಕ ಅವ್ರಿಗೆ ಒಬ್ಬ ಅಸಿಸ್ಟೆಂಟ್ ಅನ್ನೋ ಥರ ಅಂದ್ಕೊಳ್ಳೇ ಇಲ್ಲ ಅವ್ರು ಯಾವತ್ತೂ. ಹ್ಞೂ ಒಂದು ಮಾತು ಯಾವತ್ತೂ ಹೇಳಿದ್ರು ನನಗೆ, ಈ ಮನಸ್ಸರವರೆಲ್ಲ ಆದಮೇಲೆ ನನ್ನ ಕಣ್ಣಿದ್ದಂಗೆ ಕಣೋ ನೀನು ಅಂತ ಇದೇ ಮಾತು ಹೇಳಿದ್ರು. ಮೂರು ಸಿನಿಮಾ ಮಾಡಿದ್ರು, ಋಣಮುಕ್ತಳು ಮಾಡಿದ್ರು, ಅಮೃತಗಳಿಗೆ ಮಾಡಿದ್ರು, ಮಸಣದವು ಮಾಡಿದ್ರು. ಮಸಣದವು ಸ್ವಲ್ಪನೇ ಮಾಡಿ ಇದು ಮಾಡಿಬಿಟ್ರು. ಮಸಣದವು ಮಾಡಿದ್ಮೇಲೆ ಯಾರ್ಯಾರು ಕೇಳಿದ್ರು ಅವ್ರ ಕಡೆಯಿಂದ, ಈ ಸುಬ್ಬಣ್ಣ ಇದ್ರಲ್ಲ ಪ್ರೊಡ್ಯೂಸರು, ಅವ್ರ ಕಡೆ ನೀವು ಫಿನಿಶ್ ಮಾಡ್ತೀರಾ ಹಂಗೆ. ಡಿಸ್ಕಷನ್ನಲ್ಲಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಆಮೇಲೆ ಪುಟ್ಟಣ್ಣ ಅವ್ರದ್ದು ಅಷ್ಟು ಸಿನಿಮಾ ಮಾಡಿದ್ಮೇಲೆ ನನಗೆ ಗೊತ್ತಿದೆ ಅವ್ರ ತಲೆಯಲ್ಲಿ ಏನಿರುತ್ತೆ ಅಂತ. ಏನು ಗೊತ್ತಾ, ಇವತ್ತು ಅಲ್ಲಿ ಸ್ಪಾಟ್ಗೆ ಹೋಗೋ ತನಕ ನಾವೇನು ಹಿಂದೆ ಡಿಸ್ಕಸ್ ಮಾಡಿರ್ತೀವೋ ಅದನ್ನ ಬಿಟ್ಟು ಬೇರೆ ಇನ್ನೇನೋ ತಲೆಯಲ್ಲಿರೋದು ಅವ್ರಿಗೆ. ಅದನ್ನು ಇಂಪ್ರೂವೈಸ್ ಮಾಡ್ಕೊಂಡ್ರು ಅವರು. ಸೊ ಅವ್ರ ಮನಸ್ಸೊಳಗಡೆ ಏನಿದೆ ಅಂತ ಅವ್ರು ಶಾರ್ಟ್ ತೆಗೆದಾಗಲೇ ಗೊತ್ತಾಗ್ತಿತ್ತಾಗಲಿ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಮುಂಚೆ ನಮ್ಗೆ ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ ಅಲ್ಲಿವರೆಗೂ. ಸೊ ಹಂಗಿದ್ದಾಗ ಅವ್ರ ತಲೆಯಲ್ಲಿ ಏನಿತ್ತು, ಸ್ಕ್ರಿಪ್ಟ್ ಏನಿತ್ತು, ನಾವು ಹೋಗಿ ಶೂಟ್ ಮಾಡೋದೇನು ಅರ್ಥನೇ ಇರಲ್ಲ ಅಂತ ಅಂದ್ಕೊಂಡು ಆಮೇಲೆ ಅವ್ರು ರವಿ ಅವ್ರು ಫಿನಿಶ್ ಮಾಡಿದ್ರು ಅದನ್ನ. ಸೊ ಆಮೇಲೆ ಅಷ್ಟೇ ಜಾಸ್ತಿ ಜನ ಅವಾಗವಾಗ ನಾವು ಹೋಗ್ತಾ ಇದ್ದೆ ಮನೆಗೆ ತುಂಬ. ಅವರು ಎಲ್ಲ ಬೇರೆ ಬೇರೆ ಎಲ್ಲ ಮಕ್ಕಳೆಲ್ಲ ಮದುವೆ ಮಾಡ್ಕೊಂಡು ಹೋದ್ರು. ಇವರೆಲ್ಲ ಮನೆ ಅದಾದ್ಮೇಲೆ ಅವ್ರು ಸತ್ ಮೇಲೆ ಅಲ್ಲಿದ್ದು ಮಡ್ರಾಸ್ದು ದೊಡ್ಡ ಮನೆ ಇತ್ತಲ್ಲ, ಅದನ್ನ ಮಾರಿದ್ರು. ಅದನ್ನ ಇವರು ಪ್ರಸಾದ್ ಸ್ಟುಡಿಯೋ ರಮೇಶ್ ಪ್ರಸಾದ್ ಇದ್ರಲ್ಲ, ಅವ್ರು ಕೊಂಡ್ಕೊಂಡ್ರು ಆ ಮನೆನ. ಈಗಲೂ ಇದೆ ಮನೆ, ಇರುತ್ತೇನೋ ಅಥವಾ ಹೊಡೆದು ಕಟ್ಟಿದಾರೆ ಗೊತ್ತಿಲ್ಲ. ಈಗ ರಮೇಶ್ ಪ್ರಸಾದ್ ಕೊಂಡ್ಕೊಂಡ್ರು. ಅದು ಒಳ್ಳೆ ಜಾಗದಲ್ಲಿ ಇತ್ತು, ಅದು ಒಳ್ಳೆ ದೊಡ್ಡ ಮನೆ ಇತ್ತು, ಅದು ಕೊಂಡ್ಕೊಂಡ್ರು. ಆ ದುಡ್ಡಲ್ಲೇನೆ ಇಲ್ಲಿ ಸೈಟ್ ಡೈರೆಕ್ಟ್ ಇದ್ದಾಗೆ ಅಪ್ಲೈ ಮಾಡಿದ್ದೆ. ಅದೇ ಗುಂಡೂರಾವ್ ಅವ್ರದ್ದು ಇತ್ತಲ್ಲ, ಅವಾಗ ಅಪ್ಲೈ ಮಾಡಿ ಸ್ಯಾಂಕ್ಷನ್ ಆಗಿದ್ದು ಅದು ಬನಶಂಕರಿದು. ಇದು ಇವಾಗ ಇದಾರಲ್ಲ ಅನಿಲ್ ಕುಂಬ್ಳೆ ಮನೆ ಪಕ್ಕ ಇದೆಯಲ್ಲ ಅದು. ಆ ಇವರೇ ಪಾಪ ಸರ್ವೋತ್ತಮ ಮನೆ ಕಟ್ಟುತ್ತ ಎಲ್ಲ ಮಾಡಿ ಕಷ್ಟಪಟ್ಟು ಮಾಡಿ ಆ ದುಡ್ಡು ಬಂದಿತ್ತಲ್ಲ ಅದರಲ್ಲಿ ಎಲ್ಲರಿಗೂ ಮಕ್ಕಳಿಗೆಲ್ಲ ಹಂಚಿ ಅದ್ರಲ್ಲಿ ಉಳಿದಿದ್ದಲ್ಲಿ ಮನೆ ಕಟ್ಟಿದ. ಈಗ ಮನೆ ಹೊಡೆದು ಅಪಾರ್ಟ್ಮೆಂಟ್ ಮಾಡಿದ್ದಾರೆ, puttanna kanagal ಹೌಸಿಂಗ್ ಇದು ಅಂತ ಹೇಳಿ. ಎಲ್ಲ ಬೇರೆ ಬೇರೆ ಆದ್ರಲ್ಲ, ಹಾಗಾಗಿ ನಾನು ಜಾಸ್ತಿ ಹೋಗಕ್ಕೆ ಆಗ್ತಿಲ್ಲ. ಅವನು ರಾಮು ಸತ್ತ ಕೂಡ ಅವಾಗ ಕೋವಿಡ್ ಇತ್ತು, ಯಾರು ಎಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ತುಂಬ ಟಚ್ ಕಡಿಮೆನೆ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka Chitraloka.